ಬಹಳ ಬೇಕಾಗಿರುವಂತಹ ಸಬ್ಜೆಕ್ಟು ಎಮ್ ಎಸ್ ಸಿ. ಎಲ್ಲ ಕಡೆಯೂ ಇದನ್ನು ಕ್ಲೋಸ್ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಅದಕ್ಕೆ ಅದಕ್ಕೆ ಈ ಪ್ರಯೋಗಗಳನ್ನು ಮಾಡಿದಾಗ ಈ ಐ ಟಿಗಳಲ್ಲಿ ಸಿಗುವಷ್ಟು ಫಾಸ್ಟಾಗಿ ರಿಸಲ್ಟ್ ಸಿಕ್ಕಲ್ಲ, ಎಲ್ಲ ಕಂಟಾಮಿನೇಟ್ ಆಗಿಬಿಡುತ್ತೆ. ಆಮೇಲೆ ತಿರ್ಗಾ ಸ್ಟಾರ್ಟ್ ಮಾಡಬೇಕು, ತಿರ್ಗಾ ಇದು ಮಾಡಬೇಕು. ಹಾಗಾಗಿ ಸ್ವಲ್ಪ ಜಾಬ್ ಫೆಸಿಲಿಟೀಸು ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ಮಕ್ಕಳು ಅದನ್ನು ತೊಗೊಳೋದಕ್ಕೆ ಹೆದರ್ತಾ ಇದ್ದಾರೆ. First point. And second point, ಮುಖ್ಯವಾಗಿ ಏನಂತಂದರೆ ಈಸಿ ಗೋಯಿಂಗ್ ಇರಬೇಕು ಮಕ್ಕಳಿಗೆ. ಅವ್ರಿಗೆ ಸೈನ್ಸ್ ಅಂತ ಹೇಳಿದ್ರೆ ಪ್ರಾಕ್ಟಿಕಲ್ಸು, ರೆಕಾರ್ಡು ಎಲ್ಲ ಮಾಡಬೇಕು, ಎಕ್ಸಾಮಿನೇಷನ್ ಎಲ್ಲ ಇದು ಮಾಡಿ ಎಲ್ಲರಿಗೂ ಈಸಿಯಾಗಿ ಹೊರ್ಟೋಗ್ಬಿಡ್ಬೇಕು. ಈಸಿ ಈಸಿ ಗೋಯಿಂಗ್ ಬೇಕಾಗಿರೋದ್ರಿಂದ ಈ ಕಷ್ಟಕರವಾದ, ಸ್ಪೆಷಲಿ ಬಯೋಟೆಕ್ನಾಲಜಿ ತುಂಬ ಕಷ್ಟಕರವಾದ ಸೈನ್ಸ್ ಸಬ್ಜೆಕ್ಟ್ ಇದು.
ವಿಷಯ.
ಅದನ್ನು ಮಾಡಿ ಇದು ಅದನ್ನು ಈ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಸ್ಟಾರ್ಟ್ ಮಾಡಿರೋದು ನನಗೆ ಬಹಳ ಸಂತೋಷ ಆಗಿದೆ. ನಾನು ಅಲ್ಲಿನ ಉಡುಪೆ ಕೃಷ್ಣ ಅವರಿಗೆ ಯಾವಾಗಲೂ ಹೇಳ್ತಾ ಇದ್ದೆ, ಸರ್ ಬಯೋಟೆಕ್ನಾಲಜಿ ಸ್ಟಾರ್ಟ್ ಮಾಡಿ ಎಮ್ ಎಸ್ ಸಿ ಅಂತ ಹೇಳಿ. ಹಾಗಾಗಿ ಸರ್ ಸ್ಟಾರ್ಟ್ ಮಾಡಿದ್ದಾರೆ. ನಾನು ನಾನು ಇಲ್ಲಿಗೆ ಈ ಕಾಲೇಜಿಗೆ ಬೇಕಾದಷ್ಟು ಸತಿ ಎಕ್ಸಾಮಿನರ್ ಆಗಿ ಎಲ್ಲ ಬಂದಿದ್ದೀನಿ ಬಯೋಟೆಕ್ನಾಲಜಿ ಇದಕ್ಕೆ. ನಾನು ಎಂಡೋಮೆಂಟು ಸಹ ಇಟ್ಟಿದ್ದೀನಿ ಬಯೋಟೆಕ್ನಾಲಜಿ ಮಕ್ಕಳನ್ನ ಮೋಟಿವೇಟ್ ಮಾಡೋದಕ್ಕೆ ಅಂತ. ಹಾಗಾಗಿ ಈ ಕಾಲೇಜಿನಲ್ಲಿ ಚೆನ್ನಾಗಿ ಬಯೋಟೆಕ್ನಾಲಜಿ ಮುಂದುವರೆದು ರಿಸರ್ಚ್ ಸೆಂಟರು ಓಪನ್ ಆಗಲಿ ಅಂತ ಕೇಳ್ಕೊತೀನಿ.
ಜೈವಿಕ ತಂತ್ರಜ್ಞಾನ.
ಹಾಂ.
ಕ.